ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಬಂದಂಥದ್ದು, ಮತಗಳ್ಳತನದ ಬಗ್ಗೆ ಒಂದು ಗಂಭೀರವಾದ ಆಪಾದನೆಯನ್ನು ಮಾಡಿದಂಥದ್ದು, ಅದ್ರ ಜೊತೆಗೆ ವಿತ್ ಎವಿಡೆನ್ಸ್ ಇಟ್ಕೊಂಡು, ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಇಟ್ಕೊಂಡು ಮಾತಾಡೋದಂಥದ್ದು. ಸೊ ಅವರ ಒಂದು ಆಗಮನ ಸೊ ಇಲ್ಲಿನ ಕಾಂಗ್ರೆಸ್ಗೆ ಯಾವ ರೀತಿಯಾದ ಬೂಸ್ಟಪ್ ಆಗ್ಬೋದು ಅಂತ?
ಮೊದಲನೇದಾಗಿ ಇವತ್ತೇನಾಗಿದೆ ಅಂದರೆ, ಈ ವ್ಯವಸ್ಥೆಯಲ್ಲಿ ತಪ್ಪಾಗಿರೋದ್ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ. ಆದರೆ ಆ ತಪ್ಪಾಗಿದೆ ಅಂತ ಎಲ್ಲರ ಮುಂದೆ ತಂದು ಎಲ್ಲರಿಗೂ ಎವಿಡೆನ್ಸ್ ಜೊತೆ ತಂದು ತೋರಿಸಿರೋದೇ ತಪ್ಪಾಗಿರೋದು. ಇವತ್ತು ಎಲೆಕ್ಷನ್ ಕಮಿಷನ್ ಏನು ಮಾಡಿದೆ ಅಂದರೆ, ರಾಹುಲ್ ಗಾಂಧಿಗೆ ನೋಟಿಸ್ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷದ್ದು ನಾವೇನು ಮಾತನಾಡ್ತಾ ಇದೀವಿ ಅದನ್ನು ಅವರು ಏನಂತೀನಿ ಅದನ್ನು ಕ್ಲೋಸ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಸಿನ ಹೋರಾಟ ಅವತ್ತು ನಿರಂತರ. ಯಾಕಂದರೆ ಅವರು ರಾಹುಲ್ ಗಾಂಧಿ ಅವ್ರು ಕರ್ನಾಟಕಕ್ಕೆ ಬಂದಾಗ ಅವರು ಮಹದೇವಪುರ ಒಂದರಲ್ಲಿ ಆಗಿದ್ದು ಒಂದೇ ಏನಂತೀನಿ ಪಾರ್ಲಿಮೆಂಟ್ ಸೀಟಲ್ಲಿ 1 ಲಕ್ಷ ವೋಟ್, ಮಹದೇವಪುರ ಒಂದು ಅಸೆಂಬ್ಲಿಲಿ 1 ಲಕ್ಷ ವೋಟಿಂದು ಮತಗಳ್ತನ ಆಗಿರೋದನ್ನ ಅವರು ಬಿಚ್ಚಿಟ್ಟು ಹೇಳಿದ್ರು. ಅದ್ರ ಬಗ್ಗೆ ಅವ್ರಿಗೇನು ಪ್ರತಿಕ್ರಿಯೆ ಎಲೆಕ್ಷನ್ ಕಮಿಷನ್ ಇಲ್ಲ. ಆದರೆ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ನಾವೇನೇ ಹೇಳಿದ್ರು ಇಲ್ಲ ಇದು ಸುಳ್ಳು. ನಾವು ಕೇಳ್ತಾ ಇರೋದು ಇಷ್ಟೇ. ನಿನ್ನೆ ಕೂಡ ಅದಕ್ಕಿಂತ ಮುಂಚೆ ನಿನ್ನೆ ಕೂಡ ತಾವು ನೋಡಿದ್ವಿ, ಪಾರ್ಲಿಮೆಂಟಲ್ಲಿ 300ಕ್ಕಿಂತ ಹೆಚ್ಚು ನಮ್ಮ MPsಗಳು ಮತ್ತು ಲೀಡರ್ಗಳು ಎಲೆಕ್ಷನ್ ಕಮಿಷನ್ಗೆ ಮೆಮೊರಾಂಡಮ್ ಸಬ್ಮಿಟ್ ಮಾಡೋಕೆ ಹೋದಾಗ ಯಾವ ರೀತಿ ಅರೆಸ್ಟ್ ಮಾಡಿದ್ರು, ಯಾವ ರೀತಿ ಅವ್ರನ್ನ ಡಿಟೈನ್ ಮಾಡಿದ್ರು ಅಂತ. ನಾವು ಕೇಳ್ತಾ ಇರೋದೇನು, ನಾವು ಏನಂತೀನಿ ಈ ಪ್ರಜಾಪ್ರಭುತ್ವದಡಿ ನಾವು ನಮ್ಗೆ ಹಕ್ಕಿದೆ ಕೇಳಕ್ಕೆ. ನಮ್ಮ ಮತದಾನ ಅನ್ನೋದು ಅದು ನಮ್ಮ ಹಕ್ಕು, ಅದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು.